ನಮಸ್ಕಾರ, ನಮ್ಮ ಚಾನಲ್ನ ವೀಕ್ಷಕರಿಗೆ ಇವತ್ತು ಕೃಷಿಯ ಮತ್ತೊಂದು ವಿಡಿಯೋ ಅಂತಲೇ ಹೇಳ್ಬೋದು. beetroot ಕೃಷಿನಲ್ಲಿ ವಿಡಿಯೋಸ್ ಕಡಿಮೆ ಅಂತಲೇ ಹೇಳ್ಬೋದು. ಕಾರಣ ಏನಂದರೆ ತುಂಬ ಜನಕ್ಕೆ beetroot ಕೃಷಿ ಬಗ್ಗೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ತಿಳಿಯೋದು ತಿಳಿದಿರೋದಿಲ್ಲ. ಏನು ತಿಳಿದಿರೋದಿಲ್ಲ ಅಂದರೆ ಕೃಷಿ ಯಲ್ಲಿ ಈ ಬೆಳೆ ಯಾವ ರೀತಿ ಮಾಡಬೇಕಂತ ಗೊತ್ತಿರೋದಿಲ್ಲ. ಆದರೆ ನಾವಿವತ್ತು beetroot ಕೃಷಿ ಮಾರ್ಕೆಟ್ ಹೇಗೆ ಇರಲಿ, ಕೆಲವರು ಹೇಳ್ತಾರೆ ಇದು ಹತ್ತು ರೂಪಾಯಿ ಇದ್ದರೆ ಸಾಕಂತೆ, ಲಾಸ್ ಬರೋದಿಲ್ಲ ಅಂತ, ಹೌದಾ ಅಂತಾರೆ. ಮತ್ತು ಮಿನಿಮಮ್ ಇಷ್ಟು ಇದು ಬೆಲೆ, ಎಷ್ಟು ಬೆಲೆ ಇದ್ದರೆ ಇದು ನಮಗೆ ವರ್ಕೌಟ್ ಆಗುತ್ತೆ ರೈತರಿಗೆ, ಮಾಡಿರ್ತಕ್ಕಂಥ ಖರ್ಚಿಗೆ ಕನಿಷ್ಠ ಒಂದು ಎಕರೆನಲ್ಲಿ ಲೆಕ್ಕ ತಗೊಳ್ಳೋಣ. ಒಂದು ಎಕರೆನಲ್ಲಿ ಮಾಡಿರೋ ಖರ್ಚು ತಾವು ಎಷ್ಟು ಮಾಡಬೇಕು, ಆ ಖರ್ಚು ಮಿಕ್ಕಿ ನಮಗೆ ಲಾಭ ಬರಬೇಕಾದ್ರೆ ಕನಿಷ್ಠ ಮಾರ್ಕೆಟ್ ಯಾವ ರೀತಿ ಇದೆ, ಎಷ್ಟು ಹೋಗಬೇಕು, ಸದ್ಯದ ಮಾರ್ಕೆಟ್ ಪೊಸಿಷನ್ ಹೇಗಿದೆ, ಮತ್ತು ಇದನ್ನು ಮಾಡ್ತಕ್ಕಂಥ ಕೃಷಿ ವಿಧಾನ, ಈ ಎಲ್ಲ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರ್ಯಾರು ಮುಂಚೆ ಅಂದರೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ಕೊಂತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋ ಹೋಗೋಣ. ಪ್ರತಿ ವಿಡಿಯೋದಲ್ಲಿ ನಾವು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಇರ್ತೀವಿ, ಆದರೆ ಆ ತದ್ವಿರುದ್ಧವಾಗಿ ನಮ್ಮ ವೀಕ್ಷಕರು ನಡ್ಕೊತಾ ಇರ್ತಾರೆ. ಇರಲಿ, ಪರವಾಗಿಲ್ಲ. ಈಗ beetroot ಕೃಷಿನ ಸೆಲೆಕ್ಟ್ ಮಾಡಬೇಕಾದ್ರೆ ಈಗ ಸುಮಾರು ಹಲವಾರು ಕಂಪ್ನಿಗಳಿರ್ಬೋದು. ಇದರಲ್ಲಿ ಸದ್ಯಕ್ಕೆ ನಾವು ನೋಡ್ತಕ್ಕಂಥದ್ದು ತೋಟದಲ್ಲಿ ಬಂದು ತ್ರಿಬಲ್ ನೈನ್ ಅದೇ ಸೂಪರ್ ಟಾಕೀಸ್ ವೆರೈಟಿ ಬಂದು ಟೋಕೆನ್ ರೆಡ್ ಅಂತಿದೆ. ಅದನ್ನು ಈಗ ನಿಮ್ಗೆ ಲೇಬಲನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ಸದ್ಯಕ್ಕೆ ಸೆಲೆಕ್ಷನ್ ಮಾಡ್ಕೊಂಡಿರೋದು ಇದು. ಪ್ರಾರಂಭದಿಂದ ಹೋಗ್ಬೇಕಾದ್ರೆ ನೆಲದ ತಯಾರಿಂದ ಹೋಗೋಣ. ನೆಲದ ತಯಾರಿನಲ್ಲಿ ನಾವು ಅಂದ್ಕೊಂಡಿದ್ದೀವಿ ಪ್ರಾರಂಭದಲ್ಲಿ ಇದಕ್ಕೆ ಅತಿ ಹೆಚ್ಚಿನ ಫಲವತ್ತತೆ ಬೇಕಾಗಿರಲ್ಲ ಅಂತ. ಅಂದರೆ ಫಲವತ್ತತೆ ಬೇಕಾಗಿರಲ್ಲ ಅಂದರೆ ನಾವು ಹಿಂದಿನ ಬೆಳೆಗೆ ತಿಪ್ಪೆ ಗೊಬ್ಬರ ಆಗಲಿ, ನಾಳೆ ತಿಪ್ಪೆ ಅಂದರೆ ದನದ ಗೊಬ್ಬರ ಆಗಲಿ, ಕೊಟ್ಟಿಗೆ ಗೊಬ್ಬರ ಅಂತ ಸುಮಾರು ಸಲ ಕರಿತೀವಿ. ಈ ಥರ ಗೊಬ್ಬರ ಏನಾದರೂ ಚೆನ್ನಾಗಿ ಕೊಟ್ಟು ಈ ಹಿಂದೆ ಮಾಡಿರ್ತಕ್ಕಂಥ ಬೆಳೆಗೆ ಚೆನ್ನಾಗಿ ಮಣ್ಣಿನ ಫಲವತ್ತತೆ ಚೆನ್ನಾಗಿದ್ದರೆ ಅಷ್ಟೇ ಸಾಕಾಗುತ್ತೆ. ಇನ್ನು ಮಾಮೂಲಿ ನಿಮಗೆ ಡಿ ಎ ಪಿ ಒಂದೆರಡು ಚೀಲ, ಪೊಟ್ಯಾಶ್ ಎರಡು ಚೀಲ ಅಥವಾ ಹತ್ತು ಇಪ್ಪತ್ತರ ಈ ರೀತಿ ಗೊಬ್ಬರಗಳನ್ನ ಸೆಲೆಕ್ಟ್ ಮಾಡ್ಕೋಬೋದು. ಅತಿ ನಾವು ಇನ್ನೊಂದು ರೆಕಮೆಂಡ್ ಮಾಡೋದು ಏನಂದರೆ ಮಣ್ಣಿಗೆ ಅತಿ ಹೆಚ್ಚು ಕೆಮಿಕಲ್ಗಳನ್ನ ಬಳಕೆ ಮಾಡಬೇಡಿ. ಯಾಕೆಂದರೆ ಕೆಮಿಕಲ್ ಗೊಬ್ಬರಗಳನ್ನ ಹೆಚ್ಚು ಬಳಕೆ ಮಾಡಿದಾಗ ಏನಾಗುತ್ತೆ ನಿಮ್ಗೆ ಗೊತ್ತಿರ್ಬೋದು, ಮಣ್ಣಿನ ಫಲವತ್ತತೆ ಟೆಂಪ್ರವರಿಯಾಗಿ ರೈಸ್ ಆಗುತ್ತೆ ಹೊರತು ಅದು ಇಳುವರಿ ಮೇಲೆ ಹೋಗ್ತಾ ಹೋಗ್ತಾ ರಿವರ್ಸ್ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು ಗ್ಯಾರಂಟಿ. ಮತ್ತು ಇತ್ತೀಚೆಗೆ ಯೂರಿಯಾನೂ ಅಷ್ಟೇ ಕಡಿಮೆ ಬೆಲೆಗೆ ಯೂರಿಯಾ ಸಿಗುತ್ತೆ ಅಂದ್ಬಿಟ್ಟು ಎಲ್ಲ ಬೆಳೆಗಳಲ್ಲೂ ಅಪ್ಲೈ ಮಾಡ್ತಾಯಿದ್ದಾರೆ. ಯೂರಿಯಾನೂ ಅಷ್ಟೇ ಕಡಿಮೆ ಬೆಲೆಗೆ ಮುನ್ನೂರು ಚಿಲ್ಲರೆಗೆ ಸಿಗುತ್ತೆ ಅಂದ್ಬಿಟ್ಟು ತಂದ್ಬಿಟ್ಟು ಎಲ್ಲದರಲ್ಲೂ ಬೆಳೆ ಚೆನ್ನಾಗಿಲ್ವಾ, ಇದು ವೈಟ್ ಆಗಿದೆ, ಬೆಲೆ ಎಲೆ ಸೊಪ್ಪು ಕಲರ್ಡ್ ಸಾಕಾಗಿಲ್ವಾ, ಗಿಡ ಗ್ರೋತ್ ಇಲ್ಲ ಅಂತಂದರೆ ಯೂರಿಯಾ ತೊಗೊಬಾರ್ದು, ಚೆಲ್ಲೋದು, ಈ ರೀತಿ ದಯವಿಟ್ಟು ಮಾಡಬೇಡಿ. ಯೂರಿಯಾ ಎಲ್ಲನೂ ನಮಗೆ ಉಪ್ಪಿನಕಾಯಿಗೆ ಊಟಕ್ಕೆ ಉಪ್ಪಿನಕಾಯಿ ಎಷ್ಟಿರುತ್ತೋ ಅಷ್ಟು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಅದಕ್ಕೆ ಕಾಲಕ್ಕೆ ತಕ್ಕಂತೆ ಮತ್ತು ಸಮಯಕ್ಕೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳಿ. ಇನ್ನು beetroot ಕೃಷಿಗೆ ಬೀಜ ಸೆಲೆಕ್ಷನ್ ಮಾಡಬೇಕಾದ್ರೆ ಹೇಳಿದೆ ಈಗಾಗಲೇ. ಮತ್ತು ಮಣ್ಣಿನ ಫಲವತ್ತತೆಗೂ ಅಷ್ಟೇ, ಮತ್ತು ಉಳುಮೆನೂ ಏನು ಅತಿ ಹೆಚ್ಚು ಬೇಕಾಗಿರಲಿಲ್ಲ. ಏಕೆಂದರೆ ಇದು ಮಣ್ಣಿನ ಮೇಲ್ಭಾಗದಲ್ಲಿ ಗಡ್ಡೆ ಬರೋದ್ರಿಂದ ಕ್ಯಾರೆಟ್ ರೀತಿ ಭೂಮಿಯ ಆಳದಲ್ಲಿ, ಮಣ್ಣಿನ ಆಳದಲ್ಲಿ ಬರೋದಿಲ್ಲ. ಭೂಮಿಯ ಮೇಲ್ಗಡೆ ತೋರಿಸ್ತೀನಿ ಈಗ ಸ್ಯಾಂಪಲ್ ನಿಮ್ಗೆ ಯಾವ ರೀತಿ ಇದೆ ಅಂತ ನೋಡಿ. ಕ್ಯಾರೆಟ್ ಆಮೇಲೆ beetroot ಕೃಷಿನಲ್ಲಿ ಇದೊಂದು ಮೇಯ್ನು. ಈಗ ನಮಗೆ ಈ ರೂಟ್ ಇರುತ್ತಲ್ಲ, ಇದು ಮಾತ್ರ ಮಣ್ಣೊಳಗಡೆ ಹೋಗುತ್ತೆ ಫುಲ್ಲು. ಇದು ಈ ಶೇಪ್ ಇರ್ತಕ್ಕಂಥದ್ದು beetroot ಸೈಜ್ ಎಲ್ಲನೂ ಮಣ್ಣಿನ ಮೇಲ್ಗಡೆನೇ ಇರುತ್ತೆ. ಇದು ಈ ರೀತಿ ಎಲೆಗಳು ಆಗೋದಕ್ಕೆ ಕಾರಣ ಏನಂದರೆ ಮಣ್ಣಿನ ಫಲವತ್ತತೆ ತುಂಬ ಕಡಿಮೆ ಇದೆ. ಏಕೆಂದರೆ ಇದಕ್ಕೆ ಏನೂ ಹಾಕಿರಲಿಲ್ಲ ಪ್ರಾರಂಭದಲ್ಲಿ. ಏನೂ ಹಾಕಿರಲಿಲ್ಲ ಅಂದರೆ ಮೂಟೆ ಗೊಬ್ಬರಗಳು ಪ್ರಾರಂಭದಲ್ಲಿ ಕಡಿಮೆನೇ ಮಾಡಬೇಕು ಅಂತೇಳಿ ಮಾಡಿದ್ದು. ಕೆಮಿಕಲ್ ಗೊಬ್ಬರಗಳು, ಮೂಟೆ ಗೊಬ್ಬರ ಅಂದರೆ ಇನ್ನೇನು ಅನ್ಕೋಬೇಡಿ, ಕೆಮಿಕಲ್ ಗೊಬ್ಬರಗಳ ಕಡಿಮೆ ಮಾಡಿ ಮಾಡಬೇಕು ಅಂತ. ಅಂದರೆ ಅವಶ್ಯಕತೆಗೆ ತಕ್ಕಂತೆ ಯೂಸ್ ಮಾಡಬೇಕು. ಕಡಿಮೆ ಅಂದರೆ ಫುಲ್ಲು ಇರಲೇಬಾರ್ದು ಅಂತೇನಿಲ್ಲ. ಕಡಿಮೆ ಮಾಡಿದ್ವಿ ಅಂದರೆ ಕಡಿಮೆ ಅಂದರೆ ಪ್ರಾರಂಭದಲ್ಲಿ ಹಾಕ್ಲೇ ಇಲ್ಲ. ಇದು ಒತ್ತು ಕೀಳಬೇಕಾದ್ರೆ ನಿಮ್ಗೆ ಗೊತ್ತಿರ್ಬೋದು, ಬೀಜ ನಾವು ಕೈಯಲ್ಲಿ ಚೆಲ್ಲಬೇಕಾದ್ರೆ ಅಥವಾ ಮುನ್ ಈ ಹಿಂದೆ ಲೇಬರ್ಸ್ ಕೈಯಲ್ಲಿ ನಾಟಿ ಮಾಡ್ತಾಯಿದ್ರು. ಅದೊಂದು ಅರ್ಧ ಫೀಟ್ಗೊಂದು ಬೀಜ ನಾಟಿ ಮಾಡಬೇಕು. ಯಾಕೆಂದರೆ ಅರ್ಧ ಫೀಟ್ ಫೀಟ್ಗೆ ಅಂದರೆ ಒಂದು ಬೀಜದಲ್ಲಿ ನಿಮ್ಗೆ ಗೊತ್ತಿರಲಿ, ಎಲ್ಲ ಸೀಡ್ಸು ಒಂದು ಬೀಜದಲ್ಲಿ ಒಂದು ಮೊಳಕೆ ಬಂದರೆ ಇದು ಎರಡು ಮೊಳಕೆನೂ ಬರುತ್ತೆ, ಅಪರೂಪಕ್ಕೆ ಒಂದೊಂದು ಬೀಜದಲ್ಲಿ ಮೂರು ಮೊಳಕೆನೂ ಬರೋ ಚಾನ್ಸ್ ಇರುತ್ತೆ. ಅದರಿಂದ ಸ್ವಲ್ಪ ದೂರ ನಾಟಿ ಮಾಡಬೇಕು ಬೀಜ ಲೇಬರ್ಸ್ ನಾಟಿ ಮಾಡೋಗಿದ್ರೆ. ಮತ್ತು ನೀವು ನಾವು ಕಿತ್ತಾಕ್ತೀವಿ, ಮೊಳಕೆ ಬಂದಮೇಲೆ ಕಿತ್ತಾಕ್ತೀವಿ ಅಂದರೆ ಹತ್ತತ್ರನೇ ಹಾಕ್ಬೋದು. ಮತ್ತು ಬೀಜ ಒಂದು ಎಕರೆಗೆ ನಾವು ಹನ್ನೆರಡು ಇಂದ ಹದಿಮೂರು ಪ್ಯಾಕೆಟ್ ಚೆಲ್ಲಿದ್ವಿ, ಅದೇ ಎಂಟರಿಂದ ಒಂಬತ್ತು ಪ್ಯಾಕೆಟ್ ಇಲ್ಲ ಏಳು ಪ್ಯಾಕೆಟ್ ಸಾಕಾಗುತ್ತೆ. ಅದರಲ್ಲೂ ನೀವು ಒತ್ತು ಕೀಳಬೇಕಾಗುತ್ತೆ. ತುಂಬ ಹತ್ರ ಏನಾಗುತ್ತೆ ಅಂದರೆ ಇದು ಶೇಪ್ ತಗೊಳ್ಳೋದಕ್ಕೆ ಮತ್ತು ಸರ್ಕಲ್ ಥರ ಬರೋದಕ್ಕೆ ಇದಕ್ಕೆ ಸುಮಾರು ಅರ್ಧ ಅಡಿ ಜಾಗ ಇರಬೇಕು. ಅರ್ಧ ಅಡಿಯಿಂದ ಅರ್ಧ ಅಡಿಗೆ ಒಂದು ಮೊಳಕೆ ಸುತ್ತಲೂ ಇರಬಾರ್ದು. ಯಾಕೆಂದರೆ ಒಂದು ಬೀಜದಲ್ಲಿ ಎರಡು ಮೊಳಕೆ ಬಂದಾಗ ಏನಾಗುತ್ತೆ, ಅದು ಪಕ್ಕ ಪಕ್ಕದಲ್ಲೇ ಬಂದಾಗ ಇದು ಗ್ರೋತ್ ಆಗೋದಿಲ್ಲ, ಅದು ಗ್ರೋತ್ ಆಗೋದಿಲ್ಲ. ಆಮೇಲೆ ನಿಮಗೆ ಮಣ್ಣಿನಲ್ಲಿ ಫಲವತ್ತತೆ ಚೆನ್ನಾಗಿದ್ದರೆ ಎರಡೂ ಸೈಜ್ ಬಂದುಬಿಡುತ್ತೆ. ಮಣ್ಣಿನ ಫಲವತ್ತತೆ ಚೆನ್ನಾಗಿಲ್ಲ ಅಂದರೆ ಎರಡೂ ಸೈಜ್ ಬರೋದಿಲ್ಲ. ಈ ರೀತಿ ಎಲ್ಲ ಇರುತ್ತೆ. ಇನ್ನು ನಮಗೆ ಹಾರ್ವೆಸ್ಟ್ ಸ ಟೈಮಿಗೆ ಬಂದು ಬರಬೇಕಾದ್ರೆ ಹಾರ್ವೆಸ್ಟ್ ಟೈಮ್ ಬರೋದಕ್ಕಿಂತ ಬೆಳೆಯ ಬಗ್ಗೆ ಯೋಚನೆ ಮಾಡೋಣ. ಈಗ ನಿಮಗೆ ಒಂದು ಐದರಿಂದ ಆರು ದಿನಕ್ಕೆ ಬೆಳೆ ಬ ಮೊಳಕೆ ಸ್ಟಾರ್ಟ್ ಆಗುತ್ತೆ, ಮೊಳಕೆ ಬರೋದು. ಇದರಲ್ಲಿ ಕಳೆನಾಶಕಗಳು ಇದೆ. ಕಳೆನಾಶಕಗಳು ಸಾಮಾನ್ಯವಾಗಿ ರೆಕಮೆಂಡ್ ಮಾಡೋದಿಲ್ಲ. ಆದ್ರೂ ಕಳೆ ಜಾಸ್ತಿ ಇದ್ದರೆ ಇದು ರೈತರಿಗೆ ಬಿಟ್ಟಿದ್ದು. ಯಾಕೆಂದರೆ ಕಳೆನಾಶಕ ಸಿಂಪಡಣೆ ಮಾಡಬಾರ್ದು ಅಂತ ಹೇಳ್ತಾರೆ, ಅದು ನಿಜವೂ ಕೂಡ ಹೌದು. ಆದರೆ ಅವಶ್ಯಕತೆ ಬೇಕೇ ಬೇಕು ಅಂದರೆ ನಿಮಗೆ ಈ ಕೆಮಿಕಲ್ ತೋರಿಸ್ತೀನಿ. ಇದನ್ನು ಮರಳಲ್ಲಿ ಫಾಸ್ಟ್ ಮಿಕ್ಸ್ ಅಂತ ಬರುತ್ತೆ, ಮರಳಲ್ಲಿ ಚೆಲ್ಲಿ ಮರಳಲ್ಲಿ ಮಿಕ್ಸ್ ಮಾಡಿ ಇದನ್ನು ಮತ್ತೆ ಯಾವಾಗ ಚೆಲ್ಲಬೇಕು ಅಂದರೆ ಇವತ್ತು ನೀವು ನೀರು ಬಿಟ್ಟು ನೆನೆಸಿದಾಗ ಮತ್ತು ಮಾರನೇ ದಿವಸನೇ ಇದು ಸ್ಪ್ರೇ ಮಾಡಬೇಕು. ಯಾಕೆಂದರೆ ಮೂರೇ ದಿವಸಕ್ಕೆ ಮೊಳಕೆ ಪ್ರಾರಂಭ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ, ನಾಲ್ಕನೇ ದಿವಸಕ್ಕೆ ಮೊಳಕೆ ಮೇಲ್ಗಡೆ ಬಂದುಬಿಡುತ್ತೆ. ಇವತ್ತು ನಾವು ನೀರು ತೇವ ಮಾಡಿದ್ರೆ ನಾಳೆ ಬೆಳಿಗ್ಗೆ ಇದನ್ನು ಮರಳಲ್ಲಿ ಚೆಲ್ಲಿ ಒಂದು ಎಕರೆಗೆ ಒಂದು ಲೀಟ್ರ್ ಔಷಧಿ ಸಾಕಾಗುತ್ತೆ. ಇದನ್ನು ಮಿಕ್ಸ್ ಮಾಡ್ಬೋದು. ನಾಲ್ಕರಿಂದ ಐದು ದಿವಸಕ್ಕೆ ಫಿನಿಶ್ ಆಗಿಬಿಡುತ್ತೆ. ಮೊಳಕೆ ಬಂದ ನಂತರ ಇದಕ್ಕೆ ಏನೇನು ಮಾಡಬೇಕಂದ್ರೆ ಏನು ಮಾಡಬೇಡಿ, ಇದಕ್ಕೆ ಔಷಧಿನೂ ಸದ್ಯದ ಪರಿಸ್ಥಿತಿಗೆ ಬೇಕಾಗಿರಲ್ಲ.
ರೆಡ್ ಸಿಗ್ನಲ್ ರೆಡ್ ಸಿಗ್ನಲ್.
ಹಾಂ, ಏನು ರೆಡ್ ಸಿಗ್ನಲ್ ಬರ್ತದೆ? ಹ್ಞೂ, ಓಡ್ತಾ ಇರಲಿಲ್ಲ ಏನು ಇವಾಗಲೇ ನೋಡ್ದಂಗೆ ಫೋನ್ ನಾನು. ಮೊಳಕೆ ಬಂದ ನಂತರ ಐದರಿಂದ ಆರು ದಿವಸಕ್ಕೆ ಕಂಪ್ಲೀಟ್ ಮೊಳಕೆ ಬರುತ್ತೆ. ಮೊಳಕೆ ಬಂದ ನಂತರ ಏನು ಮಾಡ್ಬೇಕಂದ್ರೆ ನೀವು ಏನು ಇದರಲ್ಲಿ ಫಸ್ಟ್ ಸ್ಟೆಪ್ ತೊಗೋಬೇಕಾಗಿರೋದು ನೀರು ಆದಷ್ಟು ಕಡಿಮೆ ಮಾಡಬೇಕು. ಇದರಲ್ಲಿ beetroot ಕೃಷಿನಲ್ಲಿ ನೀರು ಕಡಿಮೆ ಮಾಡಬೇಕು. ಯಾಕೆಂದರೆ ನೀರು ಅತಿ ಹೆಚ್ಚು ನೀರು ಬಿಟ್ಟಾಗ ಈ ರೀತಿ ಯೆಲ್ಲೋ ಕಲರ್ ಆಗಿಬಿಡುತ್ತೆ. ನೀರು ಒಂದು ನೀರು ಬಿಟ್ಟಾಗ ನೀವು ಯಾವ ರೀತಿ ಬಿಡಬೇಕು, ನೀರು ಬಿಟ್ಟಾಗ ಚೆನ್ನಾಗಿ ತೇವ ಮಾಡಬೇಕು. ಮಿಡ್ಲಲ್ಲಿ ನಾಲ್ಕರಿಂದ ಐದು ದಿವಸ ಗ್ಯಾಪ್ ಕೊಡಬೇಕು, ಮತ್ತು ಆರಿಸಿ ಮತ್ತೆ ನೀರು ಬಿಡಬೇಕು. ಈ ರೀತಿ ಮಾಡಿ ನೀವು ಡೈಲಿ ನೀರು ಬಿಟ್ಟರೆ, ಡೈಲಿ ದಿನ ಬಿಟ್ಟು ದಿವಸ ನೀರು ಕೊಟ್ಟರೆ ಏನಾಗುತ್ತೆ, ಎಲ್ಲ ರೆಡ್ ಕಲರ್ ಆಗಿಬಿಡುತ್ತೆ. ಮತ್ತು ಅದು ಗಡ್ಡೆನೂ ಬರೋದಿಲ್ಲ, ಸುಮ್ಮನೆ ಗಿಡ ಬೆಳೆಯುತ್ತೆ, ಇಳುವರಿ ಮಾತ್ರ ಬರೋದಿಲ್ಲ. ಇನ್ನು ಮಾರ್ಕೆಟ್ ವಿಚಾರಕ್ಕೆ, ರೋಗದ ವಿಚಾರಕ್ಕೆ ಬರಬೇಕಾದ್ರೆ, ರೋಗದ ವಿಚಾರ ಅಂದರೆ ಮಳೆಗಾಲದಲ್ಲಿ ಇದಕ್ಕೆ ರೋಗಗಳು ಜಾಸ್ತಿ ಇರುತ್ತೆ. ಚಳಿಗಾಲದಲ್ಲಿ, ಬೇಸಿಗೆನಲ್ಲಿ ಈಗ ನೀವು ನಾಟಿ ಮಾಡಬೇಕಾದ್ರೆ ಅತಿ ಹೆಚ್ಚು ರೋಗ ಏನೂ ಬರೋದಿಲ್ಲ. ಮತ್ತು ಗೊಬ್ಬರಗಳ ವಿಚಾರಕ್ಕೆ ಬಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸಕ್ಕೆ ಒತ್ತುವರಿ ತೆರವು, ಅಂದರೆ ತುಂಬ ಒತ್ತ ಮೊಳಕೆಗಳನ್ನ ಸ್ವಲ್ಪ ತೆಳುವು ಮಾಡಬೇಕಾಗುತ್ತೆ. ಅಂದರೆ ಸ ಗಿಡಗಳ ಸಂಖ್ಯೆನ ಕಡಿಮೆ ಮಾಡಬೇಕು. ನಮ್ಗೆ ಆವರೇಜ್ ಸೈಜ್ ಹೇಳಿದ್ನಲ್ಲ, ಆ ಫೀಟಿಗೆ ಒಂದೆರಡು ಆ ರೀತಿಗೆ ಬಿಟ್ಕೊಂಡು ಹೋಗಬೇಕು. ನಾನು ನೆಕ್ಸ್ಟ್ ಇಳುವರಿ ಎಷ್ಟು ದಿವಸಕ್ಕೆ ಹಾರ್ವೆಸ್ಟ್ ಬರುತ್ತೆ ಅಂದರೆ ಆಲ್ಮೋಸ್ಟ್ ಒಂದು ಎರಡರಿಂದ ಎರಡು ಚೆನ್ನಾಗಿ ಮಣ್ಣಿನ ಫಲವತ್ತತೆ ಅಂದರೆ ಎರಡರಿಂದ ಎರಡು ತಿಂಗಳ ಮೇಲೆ ಎಂಟು ದಿನ ಹತ್ತು ದಿನಕ್ಕೆ ಬಂದ್ಬಿಡುತ್ತೆ. ಮಣ್ಣಿನಲ್ಲಿ ಚೆನ್ನಾಗಿ ಫಲವತ್ತೆ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮೂರು ತಿಂಗಳಾದ್ರೂ ಸೈಜ್ ಇದೇ ಥರನೇ ಇರುತ್ತೆ. ಮತ್ತು ಎರಡೂವರೆ ತಿಂಗಳು ಚೆನ್ನಾಗಿ ಮಣ್ಣಿನ ಫಲವತ್ತೆ ಇದ್ದರೆ ಆಲ್ಮೋಸ್ಟ್ ಒಂದು ಗಡ್ಡೆ ನಿಮಗೆ ಒಂದು ಗಿಡ ಅರ್ಧ ಕೆ ಜಿಯಿಂದ ಒಂದು ಕೆ ಜಿವರೆಗೂ ಬಂದ್ಬಿಡುತ್ತೆ. ಮಾರ್ಕೆಟ್ಗಳಲ್ಲಿ ತುಂಬ ಚೆನ್ನಾಗಿ ದಪ್ಪ ಇದ್ದರೆ ಹೋಗೋದಿಲ್ಲ. ಈ ರೀತಿ ಸೈಜ್ ಇದ್ದರೆ ಕಂಪ್ನಿಗಳಲ್ಲೂ ಚೆನ್ನಾಗಿ ಡಿಮ್ಯಾಂಡ್ ಇರುತ್ತೆ ಮತ್ತು ಮಾರ್ಕೆಟ್ಗಳಲ್ಲೂ ಡಿಮ್ಯಾಂಡ್ ಇರುತ್ತೆ. ಇನ್ನು ಬೆಲೆಗಳ ವಿಚಾರಕ್ಕೆ ಬಂದರೆ ಆಗಲೇ ಹೇಳ್ದಾಗೆ ಹತ್ತು ರೂಪಾಯಿ ಇದ್ರೂ ಲಾಸ್ ಬರೋದಿಲ್ಲ ಅಂತ ಕೆಲವು ವಿಡಿಯೋದಲ್ಲಿ ಹೇಳಿದ್ದೆ. ಹತ್ತು ರೂಪಾಯಿ ಇದ್ರೂ ಲಾಸ್ ಬರೋದಿಲ್ಲ, ಯಾಕೆ ಅಂದರೆ ಇಳುವರಿ ಚೆನ್ನಾಗಿ ಬಂದಿರಬೇಕು. ಒಂದು ಎಕರೆನಲ್ಲಿ ನಮಗೆ ಮಿನಿಮಮ್ ಹನ್ನೆರಡರಿಂದ ಹದಿನೈದು ಟನ್ ಇಳುವರಿ ತೆಗಿಬೋದು ಚೆನ್ನಾಗಿ ಸೈಜ್ ಬಂದರೆ, ನಾವು ಅಂದ್ಕೊಂಡಾಗೆ ಬೆಳೆ ಬಂದರೆ. ನಿಮಗೆ ಗೊತ್ತಿರ್ಬೋದು, ಬೆಳೆ ಅಂದರೆ ಅದು ಬರೋವರೆಗೂ ಗ್ಯಾರಂಟಿನೂ ಇಲ್ಲ ಮತ್ತು ವ್ಯಾರಂಟಿನೂ ಇರೋದಿಲ್ಲ. ಬೆಳೆಗೆ ಚೆನ್ನಾಗಿ ಬಂದರೆ ಒಂದು ಎಕರೆಗೆ ಇಪ್ಪತ್ತು ಹನ್ನೆರಡರಿಂದ ಹದಿನೈದು ಟನ್ವರೆಗೂ ಬರುತ್ತೆ. ಒಂದು ಟನ್ನಿಗೆ ನಮಗೆ ಹತ್ತು ಸಾವಿರ ರೂಪಾಯಿ ಅಂದರೆ ಕೆ ಜಿಗೆ ಹತ್ತು ರೂಪಾಯಿ ಬೆಲೆ ಸಿಕ್ಕರೂ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ಬೋದು, ಹನ್ನೆರಡರಿಂದ ಹದಿನೈದು ಟನ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಬರುತ್ತೆ. ನಾವು ಖರ್ಚಿನ ವಿಚಾರಕ್ಕೆ ಬಂದರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಈಗಾಗಲೇ ಹೇಳ್ದಾಗೆ ಒಂದು ಹತ್ತು ಪ್ಯಾಕೆಟ್ಗೆ ಸಾವಿರ ಚಿಲ್ಲರೆ ಇದೆ. ಇದು ಸಾವಿರ ರೂಪಾಯಿ ಅಂತ ಲೆಕ್ಕ ಇಟ್ಕೊಂಡ್ರು, ಸಾವಿರದ ನೂರು ರೂಪಾಯಿ ಅಂತ ಲೆಕ್ಕ ಇಟ್ಕೊಂಡ್ರು ಬೀಜಕ್ಕೆ ನಮಗೆ ಎಂಟರಿಂದ ಹತ್ತು ಸಾವಿರ ಒಂದು ಎಕರೆಗೆ ಬೇಕಾಗುತ್ತೆ. ಇನ್ನು ಗೊಬ್ಬರಗಳು ಒಂದು ನಾಲ್ಕೈದು ಚೀಲ ಗೊಬ್ಬರ ಬೇಕು. ಇದೊಂದು ಐದು ಸಾವಿರ. ಲೇಬರ್ಸ್ಗೆ ಕಳೆ ತೆಗೆಯೋದಕ್ಕೆ ಕಳೆಗಳಿದ್ದರೆ ಅದಕ್ಕೊಂದು ಹತ್ತು ಸಾವಿರ ಎಕರೆಗೆ. ಎಲ್ಲ ಹೆಚ್ಚು ಕಡಿಮೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ಒಂದು ಎಕರೆಗೆ ಖರ್ಚು ಬರುತ್ತೆ. ಇನ್ನು ಅದು ಬಿಟ್ಟು ಯಾವ್ದು ಬಿಟ್ಟು ಅಂದರೆ ಸ್ಪ್ರಿಂಕ್ಲರ್ಗಳನ್ನ ಬಿಟ್ಟು, ನೀರಾವರಿ ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಇದಕ್ಕೆ ಮಾಡ್ಬೇಕಂತೇಳಿ ಹಿಂದಿನ ಬೆಳೆಗಳಿಗೆಲ್ಲ ಮಾಡಿರ್ಬೋದು. ನಾವು ನೋಡಿರ್ತ ಮಾಡಿರ್ತಕ್ಕಂಥದ್ದು ನೆಟಾಫಿಮ್ ಸ್ಪ್ರಿಂಕ್ಲರ್ ಬಗ್ಗೆ. ನೆಟಾಫಿಮ್ ಸ್ಪ್ರಿಂಕ್ಲರ್ ಬಂದರೆ ನಿಮ್ಗೆ ಗೊತ್ತಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಕ್ವಾಲಿಟಿ ಸ್ಪ್ರಿಂಕ್ಲರು. ನೀರಾವರಿ ವಿಚಾರದಲ್ಲಿ ಈಗಾಗಲೇ ಮಾತಾಡಿದ್ವಿ. ಮತ್ತು ಇಳುವರಿ ವಿಚಾರದಲ್ಲೂ ಅಷ್ಟೇ, ಹದಿನೈದು ಟನ್ ತಗೊಂಡ್ರೆ ನಮ್ಗೆ ಹತ್ತು ರೂಪಾಯಿ ಆದರೂ ಕನಿಷ್ಠ ಸಿಕ್ಕಿದ್ರೆ, ಈಗ ನಮಗೆ ಎಂಟು ರೂಪಾಯಿಂದ ಹತ್ತು ರೂಪಾಯಿ ಇದೆ ಕೆ ಜಿ. ಇಳುವರಿ ಈಲ್ಡ್ ಕಡಿಮೆ ಬಂದಿರೋದ್ರಿಂದ ಇದು ಒಂದು ಎಕರೆಗೆ ನಮಗೆ ತುಂಬ ಕಡಿಮೆನೇ ಬೆಲೆ ಸಿಕ್ಕಿದೆ ಅಂತ ಹೇಳ್ಬೋದು. ಎಲ್ಲ ಆಲ್ಮೋಸ್ಟ್ ಖರ್ಚು ಒಂದು ಎಲ್ಲ ಹೋಗಿ ಒಂದು ಐವತ್ತು ಸಾವಿರ ಕೊಟ್ಟಿದ್ದೀವಿ. ಐವತ್ತು ಸಾವಿರ ಅಂದರೆ ಮಾಡಿರೋ ಖರ್ಚು ಬಂದಿದೆ ಅಂತಲೇ ಹೇಳ್ಬೋದು. ಕಾರಣ ಅಂದರೆ ಇಳುವರಿ ಫೇಲ್ಯೂರ್ ಆಗಿದೆ. ಇಳುವರಿ ಫೇಲ್ಯೂರ್ ಆಗಿದೆ ಇರೋದಕ್ಕೆ ನೂರಾರು ಕಾರಣ ಇರ್ಬೋದು, ಒಂದಲ್ಲ ಎರಡಲ್ಲ, ಗೊತ್ತಿರ್ಬೋದಲ್ಲ ನಿಮಗೆ. ಇರಲಿ, ನೆಕ್ಸ್ಟ್ ಬೆಳೆಗೆ ಹೋಗೋಣ. ಇದರಿಂದ ಮತ್ತು ಇದರಲ್ಲೇ ಕೂತ್ಕೊಂಡಿರೋಕ್ಕಾಗೋದಿಲ್ಲ, ಲಾಸ್ ಆಗೋಯ್ತು ಅಂತ ತಲೆ ಮೇಲೆ ಕೈ ಇಟ್ಕೊಂಡಿರೋಕ್ಕಾಗೋದಿಲ್ಲ. ನೆಕ್ಸ್ಟ್ ಹಾಕಿರೋ ಬಂಡವಾಳ ಅಂತೂ ಎಲ್ಲೋಗಿಲ್ಲ. ನೆಕ್ಸ್ಟ್ ಕೃಷಿನಲ್ಲಿ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಹೋಗೋಣ. ಮತ್ತು beetroot ಬಗ್ಗೆ, ಕೃಷಿ ಬಗ್ಗೆ ಇನ್ನೇನಾದರೂ ಮಾಹಿತಿ ನಿಮ್ಗೆ ಬೇಕಾದ್ರೆ ಕಮೆಂಟ್ ಮಾಡ್ಬೋದು. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.